ಐದನೇ ತಾರೀಕು MYSURU ಜಿಲ್ಲೆಯಲ್ಲಿ ಒಬ್ಬ karthik ಅನ್ನೋದು ಮರ್ಡರ್ ಆಗುತ್ತೆ. ಅದಾದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪರ ವಿರೋಧಗಳು ಡಿಸ್ಕಷನ್ ಆಗ್ತಾ ಇತ್ತು, ಓಪನ್ ಆಗಿ ಚಾಲೆಂಜಸ್ ಮಾಡ್ತಾ ಇತ್ತು. ಆ ಥರದವ್ರನ್ನ ನಾವು ಆಲ್ರೆಡಿ ಈಗ ಹದಿನೈದರ ಮೇಲೆ ಜನರ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದೀವಿ. MYSURU ಸಿಟಿಲಿ ಸೋಷಿಯಲ್ media ಟೀಮ್ ಅಂತಾನೆ ಇದೆ. ಐವತ್ತ ಎರಡು ಜನ ಸೋಷಿಯಲ್ media ಟೀಮಲ್ಲಿದ್ದಾರೆ. ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ಅಥವಾ ವಾಟ್ಸಪ್ ಸ್ಟೇಟಸಲ್ಲಾಗಿರ್ಬೋದು, ಈ ಘಟನೆಗೆ ಸಂಬಂಧಪಟ್ಟಂತೆ ಪರ ಅಥವಾ ವಿರೋಧ ಏನೇ ಹಾಕಿದ್ರೂ ಸಹ ನಾವು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ.
MYSURUಲ್ಲಿ ರೌಡಿ ಶೀಟರ್ karthik ಹತ್ಯೆ ಪ್ರಕರಣ ಸೋಷಿಯಲ್ media ಮೇಲೆ ಹದ್ದಿನ ಕಣ್ಣಿಟ್ಟ MYSURU ಪೊಲೀಸರು. karthik ಕೊಲೆ ಕೇಸ್ಗೆ ರಿವೆಂಜ್ ಪೋಸ್ಟರ್ ಹಾಕಿದ್ದವರು ಅಂದರ್ ಕೆ ಬಾಸ್ ಎ ಬಾಸ್ ಅಂತ ಹಾಕ್ತಾ ಇದ್ದವರು ವಶಕ್ಕೆ. ಇವರೆಗೂ ಹದಿನೈದಕ್ಕೂ ಹೆಚ್ಚು ಮಂದಿ ಮೇಲೆ ಕೊಲೆ ಕೇಸ್ ಜಡಿದ ಪೊಲೀಸರು. ಶಾಂತಿ ಸುವ್ಯವಸ್ಥೆ ಹದಗೆಡಿಸುವವರ ವಿರುದ್ಧ ಕಾನೂನು ಕ್ರಮ. MYSURU ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಎಚ್ಚರಿಕೆ. ಮೇ ಐದರಂದು MYSURU ಹೊರವಲಯದಲ್ಲಿ ರೌಡಿ ಶೀಟರ್ karthik ಕೊಲೆಯಾಗಿತ್ತು. ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳನ್ನ ಬಂಧಿಸಲಾಗಿದೆ. ಇದಾದ ಬಳಿಕ ಸೋಷಿಯಲ್ ಮೀಡಿಯಾಗಳಲ್ಲಿ ಪರ ವಿರೋಧ ಚರ್ಚೆ, ಅಷ್ಟೇ ಅಲ್ಲದೆ ಓಪನ್ ಚಾಲೆಂಜ್ ಕೂಡ ಹಾಕಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಪೋಸ್ಟ್ ಹಾಕಿದವರ ವಿರುದ್ಧ ಕ್ರಮ. ಇದಕ್ಕಾಗಿಯೇ ಐವತ್ತೆರಡು ಮಂದಿಯ ಸೋಷಿಯಲ್ media ಮಾನಿಟರ್ ತಂಡ ರಚನೆ. ಎಲ್ಲಾ ಸಾಮಾಜಿಕ ಜಾಲತಾಣಗಳ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಸಮಾಜ ವಿರೋಧಿ ಪೋಸ್ಟ್ ಹಾಕುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ. MYSURU ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಹೇಳಿಕೆ. ರೌಡಿ ಶೀಟರ್ karthik ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ರಿವೆಂಜ್ ಪೋಸ್ಟ್ ಹಾಕಿದವರನ್ನ ಬಂಧಿಸಲಾಗಿದೆ. ರೌಡಿ ಶೀಟರ್ karthik ಕೊಲೆ ಆರೋಪಿ ಅವಿ ಆಲಿಯಾಸ್ ಸೊಪ್ಪು ಹೆಸರಲ್ಲಿ ಕೆ ಬಾಸ್ ಎ ಬಾಸ್ ಅಂತ ಹಾಕ್ತಾ ಇದ್ದವರನ್ನ ಅರೆಸ್ಟ್ ಮಾಡಲಾಗಿದೆ. karthik ಮರ್ಡರ್ ಆದ ಬಳಿಕ ಈವರೆಗೂ ಸುಮಾರು ಹದಿನೈದು ಮಂದಿಯ ಮೇಲೆ ಪೊಲೀಸರು ಕೇಸನ್ನ ಹಾಕಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸಮಾಜದ ಶಾಂತಿ ಹಾಗೆ ಸುವ್ಯವಸ್ಥೆ ಕೆಡಿಸುವಂತಹ ರೀತಿಯ ಪೋಸ್ಟ್ ಹಾಕಿದವರ ವಿರುದ್ಧ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಇನ್ನು ಇಂಥವರಿಗೆ MYSURU ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಮೇ ಐದರಂದು MYSURU ಹೊರವಲಯದಲ್ಲಿ ರೌಡಿ ಶೀಟರ್ karthikನನ್ನ ಕೊಲೆ ಮಾಡಲಾಗಿತ್ತು. ಆತನ ಸ್ನೇಹಿತನಾಗಿದ್ದ ಪ್ರವೀಣ್ ಎಂಬಾತನೇ ಕೊಲೆಯನ್ನ ಮಾಡಿದ್ದ. ಕೊಲೆ ಮಾಡಿ ಬಳಿಕ ಮೃತದೇಹದ ಮುಂದೆ ಡ್ಯಾನ್ಸ್ ಮಾಡಿ ವಿಕೃತಿಯನ್ನ ಮೆರೆದಿದ್ರು ಆರೋಪಿಗಳು. ಇನ್ನು ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆ ಸೇರಿದಂತೆ ಒಟ್ಟು ಏಳು ಮಂದಿಯನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನ ಹಾಕಿ ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತಹ ಕೆಲಸ ಮಾಡಿದ್ದವರನ್ನ ಇದೀಗ ಪೊಲೀಸರು ಕೇಸ್ ಜಡಿಯುವ ಮೂಲಕ ಒಳಕ್ಕೆ ಹಾಕಿದ್ದಾರೆ. ಐವತ್ತೆರಡು ಮಂದಿ ಪೊಲೀಸರ ಟೀಮ್ ಅನ್ನ ಇದಕ್ಕಾಗಿ ಮೀಸಲಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಪೋಸ್ಟ್ಗಳನ್ನ ಹಾಕ್ತಾರೆ ಇದನ್ನ ಮಾನಿಟರ್ ಮಾಡೋದಕ್ಕೆ ಐವತ್ತೆರಡು ಮಂದಿಯ ಪೊಲೀಸರ ಒಂದು ಟೀಮ್ ಅನ್ನ ರಚನೆ ಮಾಡಲಾಗಿದೆ. ಈ ತಂಡ ದಿನಾ ಕೂಡ ಸೋಷಿಯಲ್ ಮೀಡಿಯಾವನ್ನ ಮಾನಿಟರ್ ಮಾಡುತ್ತೆ. ಎಲ್ಲಾ ಸಾಮಾಜಿಕ ಜಾಲತಾಣಗಳ ಮೇಲೆ ತೀವ್ರ ನಿಗಾವನ್ನ ಇರಿಸಿದೆ ಈ ತಂಡ. ಅದರಂತೆ ಯಾರೆಲ್ಲ ಸಮಾಜ ವಿರೋಧಿ ಪೋಸ್ಟ್ ಅನ್ನ ಹಾಕ್ತಾ ಇದ್ದಾರೆ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಹದಿನೈದು ದಿನಕ್ಕೊಮ್ಮೆ ರೌಡಿಗಳ ಪರೇಡ್ ಕೂಡ ನಡೆಸಲಾಗ್ತಾ ಇದೆ. ರೌಡಿ ಶೀಟರ್ಗಳ ಮೇಲೆ ಹೆಚ್ಚಿನ ನಿಗಾವನ್ನ ವಹಿಸಿದ್ದೇವೆ ಅಂತ MYSURU ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಹೇಳಿದ್ದಾರೆ.
ಐದನೇ ತಾರೀಕು MYSURU ಜಿಲ್ಲೆಯಲ್ಲಿ ಒಬ್ಬ karthik ಅನ್ನೋರ್ದು ಮರ್ಡರ್ ಆಗುತ್ತೆ. ಅದ್ರ ಬಗ್ಗೆ ಆಲ್ರೆಡಿ MYSURU ಜಿಲ್ಲೆಯಲ್ಲಿ ಕೇಸ್ ಆಗಿದೆ ಮತ್ತು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಅದಾದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪರ ವಿರೋಧಗಳು ಡಿಸ್ಕಷನ್ ಆಗ್ತಾಯಿತ್ತು, ಓಪನ್ ಆಗಿ ಚಾಲೆಂಜಸ್ ಮಾಡ್ತಾಯಿದ್ರು. ಆ ಥರದವ್ರನ್ನ ನಾವು ಆಲ್ರೆಡಿ ಈಗ ಹದಿನೈದರ ಮೇಲೆ ಜನರ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದೀವಿ. ಯಾರೇ ಈ ರೀತಿ ರೌಡಿಸಮ್ನ ಗ್ಲೋರಿಫೈ ಮಾಡೋದಾಗಲಿ, ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಹಾಕೊಳ್ಳೋದಾಗಲಿ ಅದಕ್ಕೆ ಅವಕಾಶ ಇಲ್ಲ. ಈ ಪಬ್ಲಿಕ್ ಪೀಸ್ ಅಂತ ಏನಿರುತ್ತೆ ಅದಕ್ಕೆ ಡಿಸ್ಟರ್ಬೆನ್ಸ್ ಯಾರು ಮಾಡ್ತಾರೆ ಅವ್ರ ಮೇಲೆ ಡೆಫಿನೆಟಾಗಿ ನಾವು ಕಠಿಣ ಕಾನೂನು ರೀತಿ ಕ್ರಮ ತಗೋತೀವಿ. MYSURU ಸಿಟಿಲಿ ಸೋಷಿಯಲ್ media ಟೀಮ್ ಅಂತಲೇ ಇದೆ. ಪ್ರತಿ ಸ್ಟೇಷನಲ್ಲಿ ಮತ್ತು ಕಮಿಷನರ್ ಆಫೀಸಲ್ಲಿ ಇಟ್ಬಿಟ್ಟು ಆಲ್ಮೋಸ್ಟ್ ಐವತ್ತ ಎರಡು ಜನ ಸೋಷಿಯಲ್ media ಟೀಮಲ್ಲಿದ್ದಾರೆ. ಪ್ರತಿದಿನ ನಾವು ಸೋಷಿಯಲ್ media ಮಾನಿಟರಿಂಗ್ ಮಾಡ್ತೀವಿ. ಯಾರೇ ಯಾವುದೇ ತಮ್ಮ ಹ್ಯಾಂಡಲ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ಅಥವಾ ವಾಟ್ಸಪ್ ಸ್ಟೇಟಸಲ್ಲಾಗಿರ್ಬೋದು, ಅಲ್ಲಿ ಯಾವುದೇ ರೀತಿ ಈ ಈ ಘಟನೆಗೆ ಸಂಬಂಧಪಟ್ಟಂತೆ ಪರ ಅಥವಾ ವಿರೋಧ ಏನೇ ಹಾಕಿದ್ರೂ ಸಹ ನಾವು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ. ಅವರು ಹ್ಯಾಂಡ್ಲರ್ಸು ಸ್ಟೂಡೆಂಟ್ಸು ಅಥವಾ ವರ್ಕಿಂಗಲ್ಲಿದ್ದಾರೋ ಅದು ನಮಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಅವರು ತಮ್ಮ ಹೆಸರು ಬಿಟ್ಟು ಬೇರೆ ಯುನಾನಿಮಸ್ ಏನೋ ಕಿಂಗ್ ಆ ಥರ ಬೇರೆ ಬೇರೆ ಹೆಸರು ಇಟ್ಕೊಂಡು ಇರ್ತಾರೆ. ಯಾವುದೇ ಇನ್ಸ್ಟಾಗ್ರಾಮಲ್ಲಿ ಅವರು ರಿಯಲ್ ನೇಮನ್ನು ಇಟ್ಕೊಂಡಿರೋದಿಲ್ಲ. ಬಟ್ ಸ್ಟಿಲ್ ನಾವು ಅದನ್ನು ಪತ್ತೆ ಹಚ್ತೀವಿ. ಯಾವುದೇ ಹ್ಯಾಂಡಲ್ ಯಾವುದೇ ಅವರು ಹೆಸರು ಇಟ್ಕೊಂಡಿದ್ರು ಸಹ. ಚಿಕ್ಕ ಚಿಕ್ಕ ಹುಡುಗರು ಸಹ ಅದನ್ನು ಅವರು ಜಸ್ಟ್ ಫಾರ್ ಫನ್ ಇಟ್ಕೋತಾ ಇದ್ದಾರೋ ಅಥವಾ ಅವ್ರಿಗೆ ಗೊತ್ತಿದೆನೋ ಇಲ್ವೋ ಅದು ಎಷ್ಟು ಸಿವಿಯಾರಿಟಿ ಇದೆ ಅದ್ರ ಬಗ್ಗೆ ಇಟ್ಕೊಂಡ್ರೆ ಅಂತ ಹೇಳಿ. ಸೊ ಅವ್ರ ಕುಟುಂಬದವರು ಅಂದರೆ ಅವ್ರ ಡೆಫಿನೆಟ್ಲಿ ಫ್ಯಾಮಿಲಿ ಮೆಂಬರ್ಸ್, ಅವ್ರ ತಂದೆ ತಾಯಿಗೂ ಗೊತ್ತಿರಬೇಕು ಇದು ಅವ್ರ ಮಕ್ಕಳು ಯಾವ ರೀತಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ. ಬಟ್ ಯಾರೇ ಇರಲಿ, ಏನೇ ಒಂದು ವರ್ಡ್ ಇಟ್ಕೊಳ್ಳಿ, ಒಂದು ಸೆಂಟೆನ್ಸ್ ಇಟ್ಕೊಳ್ಳಿ, ಅಥವಾ ಒಂದು ಆ ಆ ಘಟನೆಗೆ ಸಂಬಂಧಪಟ್ಟಂತೆ ಮುಂದೆ ಏನಾದರೂ ಅವರು ಇಟ್ಕೊಂಡ್ರೆ ಡೆಫಿನೆಟ್ಲಿ ನಾವು ಅವ್ರಿಗೆ ಕಾನೂನು ರೀತಿಯ ಕ್ರಮ ತಗೋತೀವಿ ಮತ್ತು ಗಡೀಪಾರು ಮಾಡ್ತೀವಿ. ಮತ್ತು ಯಾರು ಬಡ್ಡಿಂಗ್ ರೌಡೀಸ್ ಇದ್ದಾರೆ, ಹೊಸ ರೌಡಿ ಶೀಟ್ರನ್ನು ಸಹ ಓಪನ್ ಮಾಡ್ತಾಯಿದ್ದೀವಿ. ಯಾರ್ಯಾರು ಕೇಸ್ ಕೇಸ್ ಮೇಲೆ ಅಥವಾ ಕೇಸ್ ಇಲ್ಲ ಅಂದ್ರೂ ಓಪನ್ ಮಾಡ್ಬೋದು ಬಡ್ಡಿಂಗ್ ರೌಡೀಸ್ ಅಂತ ಹೇಳಿ. ಸೊ ಸೋಷಿಯಲ್ media ಮೇಲೆ ನಾವು ತೀವ್ರ ನಿಗಾ ಇಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಇನ್ಸಿಡೆಂಟ್ ಬಗ್ಗೆ ಆಗಲಿ, ಬೇರೆ ಯಾವುದೇ ಇದ್ರ ಬಗ್ಗೆ ಆಗಲಿ ತಾವು ಯಾರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಾಗಿಲ್ಲ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.